ಹಲೋ, ನಮಸ್ಕಾರ. ನಾವಿವತ್ತು ತುಂಬಾ ವೈರಲ್ ಆಗಿರುವಂಥ ರೆಸಿಪಿ ದಹಿ Shimla mirch ಹೆಂಗೆ ಮಾಡೋದು ಅಂತ ನೋಡೋಣ. ಇದು ತುಂಬಾ ಈಸಿ ರೆಸಿಪಿ. ಒಂದು ಬೌಲಲ್ಲಿ ನಾನು 2 ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಅದೇ ಥರ 3 ಕ್ಯಾಪ್ಸಿಕಮ್ನ ಕೂಡ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಡಲೆ ಬೀಜನ ಹಾಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಸಲ ಮಿಕ್ಸಿಯಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಅದು ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಈಗಲೇ ಹೇಳಿದ್ದೀನಿ, ಆಗಲೇ ಸಕ್ಕತ್ತಾಗಿರುತ್ತೆ ತಿನ್ನೋಕ್ಕೆ. ನಾವು ಚಪಾತಿ ಜೊತೆ ಆಗಿರ್ಬೋದು, ರೋಟಿ ಜೊತೆ ಆಗಿರ್ಬೋದು, ಪೂರಿ ಜೊತೆ ಸಮೇತ ತುಂಬ ಚೆನ್ನಾಗಿರುತ್ತೆ. ಇನ್ನು ಪರೋಟಾಗಂತೂ ಸೂಪರ್. ನಾನು ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಚಾಟ್ ಮಸಾಲನೂ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲ ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ನೀವು ಮಾತ್ರ ಚಾಟ್ ಮಸಾಲ ಮನೇಲಿಲ್ಲ ಅಂದರೆ you can skip ಮಾಡ್ಕೋಬೋದು. ಸೊ ಸ್ವಲ್ಪ ಉಪ್ಪು ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇಷ್ಟು ಹಾಕಿ ಕಲಿಸ್ಕೊಂಡ್ರೆ ಸಾಕು. ಅದಾದಮೇಲೆ
ನಾನು ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂಥ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಮಿಕ್ಸ್ಚರ್ ಏನಿದೆಯಲ್ಲ ಅದನ್ನು ಹಾಕ್ಕೊಂಡು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ನಮಗಾಗಲೇ ಗೊತ್ತಾಗುತ್ತಲ್ವ, ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುತ್ತೆ, ಆಮೇಲೆ ಕ್ಯಾಪ್ಸಿಕಮ್ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆವಾಗೇ ಅರ್ಥ ಆಗಬೇಕು ನಮಗೆ ಇದು ಫ್ರೈ ಆಗಿದೆ ಅಂತ. ಆಬ್ವಿಯಸ್ಲಿ ನಾವು ಅಡುಗೆ ಮಾಡೋರಾದರೆ ನಮಗೆ ಅರ್ಥ ಆಗುತ್ತೆ. ಬ್ಯಾಚುಲರ್ಸ್ ಆದರೆ ಇನ್ನೂ ಈಸಿ, ಲೈಕ್ ಸ್ವಲ್ಪ ಗೋಲ್ಡನ್ ಕಲರ್ ಬಂತು ಈರುಳ್ಳಿ ಅಂದರೆ ಯಾವುದೇ ತಿಂಡಿಯಲ್ಲಾಗಿರಲಿ ಯಾವುದೇ ಅಡುಗೆಯಲ್ಲಾಗಿರಲಿ ಅದು ಚೆನ್ನಾಗಿ ಬಾಡಿದೆ ಅಂತಲೇ ಅರ್ಥ. ಸೊ ನಾನು ಚೆನ್ನಾಗಿ ಆ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪನೇ ಕಲರ್ ಚೇಂಜ್ ಆಯಿತು, ಫುಲ್ ಏನು ಇನ್ನೂ ಫ್ರೈ ಆಗಿಲ್ಲ. ನಾನಿವಾಗ ಸ್ಪೈಸಸ್ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ, 1.5 ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಬೇಕು ಒಂದು 2ರಿಂದ 3 ನಿಮಿಷದ ತನಕ. ನಮಗೆ ಕಸೂರಿ ಮೇಥಿ ನಾನು ಮಿಸ್ ಮಾಡಿದೆ ನೋಡಿ, ಕಸೂರಿ ಮೇಥಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸಖತ್ತಾಗಿ ಘಮ ಬರುತ್ತೆ ಅಂದರೆ ಮಸಾಲೆ ಹಾಕಿದಾಗ ಸೂಪರಾಗಿ ಬರುತ್ತೆ. ನಾವು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಂಗೆ ತುಂಬ ಒಂದು ಪ್ಯಾಷನ್ ಇತ್ತು ಯೂಟ್ಯೂಬ್ ಚಾನಲ್ ರನ್ ಮಾಡಬೇಕಂತ. ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ನಾನಿವಾಗ ಮೊಸರನ್ನ ವಿಸ್ಕ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಫೋರ್ಕಲ್ಲಾದರೂ ವಿಸ್ಕರಲ್ಲಾದರೂ ಚೆನ್ನಾಗಿ ಮಿಕ್ಸ್ ಮಾಡಿ ವಿಸ್ಕ್ ಮಾಡಿ ಹಾಕ್ಕೊಂಡ್ರೆ ಸ್ಮೂತಾಗಿರುತ್ತೆ ಟೆಕ್ಸ್ಚರ್ ಅಂತ ಅಷ್ಟೇ. ಇಲ್ಲ ನಿಮಗೆ ಮೊಸರು ಮೊಸರು ಥರನೇ ಇಷ್ಟ ಅನ್ನೋದಿದ್ರೆ ನೀವು ಹಾಗೆ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಮೊಸರು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸಣ್ಣ ಉರಿ ಇಟ್ಕೊಂಡು. 1ರಿಂದ 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಎಲ್ಲ ಬೆಂದಿರುತ್ತಲ್ವ, ನೋ ಪ್ರಾಬ್ಲಮ್. ನಾನು ಸ್ವಲ್ಪ ಕೊತ್ತಂಬರಿ ಗಾರ್ನಿಷ್ ಮಾಡಿಕೊಂಡು ನಾನು ಚಪಾತಿ ಜೊತೆ ಹಾಕ್ಕೊಂಡು ಜೊತೇಲಿ ಒಂದು ಮೊಟ್ಟೆ ಇಟ್ಕೊಂಡು ತಿಂತಾಯಿದ್ದೀನಿ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಇದು ಸೆಕೆಂಡ್ ಟೈಮ್ ಮಾಡಿದ್ದಷ್ಟೇ, ವೀಡಿಯೋಗೋಸ್ಕರ ಇವಾಗ ಒಂದು ಸಲ, ಇದಕ್ಕಿಂತ ಮುಂಚೆ ನಾನು ಒಂದು ಸತಿ ಟ್ರೈ ಮಾಡಿದ್ದೆ. ಇದು ಸೂಪರಾಗಿದೆ.